ಹೆಣ್ಣು ಹೊಣ್ಣು ಮಣ್ಣಿಗಾಗಿ ಶ್ವಾನದಂತೆ ಬಡದಾಡಿ ಸತ್ತು ಹೋಗುವಂತ ದಿನಮಾನ ಬರ್ತದೆ ಅಂತ ಹೇಳಿ ಮತ್ತೆ ಅಂತ ದಿನಮಾನ ಬಂದೈತಿ ಇವತ್ತು. ಅದಕ್ಕ ಇಂಥ ಒಂದು ಗ್ರಾಮದಲ್ಲಿ ಈ ಒಂದು ನಿಂಗಮ್ಮ ತಾಯಿಯ ಒಂದು ದೇವಸ್ಥಾನದಲ್ಲಿ ನಾವು ನೀವೆಲ್ಲ ಅದೀವಂದ್ರ ಮುಂದಿನ ದಿನಮಾನದೊಳಗ ಮನಿಯೊಳಗೆ ಹಿರಿಯ ಒಬ್ಬ ಹೇಳಿದ್ರೆ ಎಲ್ಲಾರು ಕೇಳ್ತಿದ್ರ. ಈಗ ಯಾರು ಕೇಳ್ತಾರು? ಯಾರು ಕೇಳ್ತಾರ? ಹೇಳ ಕೇಳೋದೆಲ್ಲ ನಿಂತು ಹೋಗ್ಬಿಟ್ಟೈತಿ. ಹಿಂದಿನ ಸುಖವು ಮುಂದೆ ಇಲ್ಲನ್ನ ಅಂತ. ಮೊದಲು ನಮ್ಮ ಪೂರ್ವಿಕರು 100, 110 ವಯಸ್ಸು ಬದುಕ್ತಿದ್ರು. ಈಗ ಯಾರು ಬದುಕತಾರು? ಹೈಬ್ರಿಡ್ ಕೂತಿಂದ 20 ವಯಸ್ಸಾಗಿರೋದಿಲ್ಲ, ತಲೆಯಾಗ ಬಿಳಿ ಕೂದಲ ಬಿಳಿ ದಾಡಿ ಬರ್ತಾವ, ಕಾಲು ಹಿಡಿದು ಸೊಂಟ ಹಿಡಿದು. ಇದ ಹಗರ ಕಾಲ. ಹಗರ ಕಾಲವು ಜಗಕ ಬತ್ತನ್ನ, ಹಗರ ಕಾಲವು ಜಗಕ ಬತ್ತನ್ನ, ಅಜ ಹರನ ಕೋಪವು ಜಗದ ಪ್ರಾಣಿಯ ಮೇಲೆ ಬಿತ್ತನ್ನ. ಜಗಕ ಜನನಿ ತಿಳಿಯಲಿಲ್ಲ, ಜಗಕ ಜನನಿ ತಿಳಿಯಲಿಲ್ಲ, ಮನಕ ನಾಚಕಿ ಹುಟ್ಟಲಿಲ್ಲ, ಕನಕ ಹೆಣ್ಣು ಹೊಣ್ಣು ಮಣ್ಣಿಗಾಗಿ ಶ್ವಾನದಂತೆ ಬಡಿದಾಡುವಂತ ದಿನ ಬರ್ತದೆ. ಈಗ ತಂದೆ ತಾಯಿ ಮನೆ ಇರ್ತಾರ, ಬ್ಯಾರೆ ಆಗಪ್ಪ ನಮ್ಮ ಜೊತೆನೇ ಇರುವಂತ ಇರ್ತಾರ. ಜಗತ್ತಿಗೆ ಜನನಿ ಅಂದ್ರೆ ಏನು? ತಾಯಿ. ಈ ಜಗತ್ತಿನಲ್ಲಿ ತಾಯಿಗೇನು ಕಿಮ್ಮತ್ತೇ ಇರಲ್ಲ. ಜಗಕ್ಕ ತಾಯಿಯ ಬಗ್ಗೆ ಗೊತ್ತಾಗ್ಲಿಲ್ಲ, ಅವನಿಗೆ ನಿಲ್ಕೋತ ಹೋಗತ್ತೆ. ಅವಾಗ ಜ್ಞಾನವಂತರ ಆಟ, ಜ್ಞಾನವಂತರ ಬುದ್ಧಿ ಹೇಳೋರು, ಇವ್ರದೆಲ್ಲ ಆಟ ಬರ್ಬರ್ತಾ ನಿಂತೋಕತ್. ಈಗ ನಿಮ್ಗೆ ಇಲ್ಲೇ ಸಿಂಪಲ್ ಒಂದು ಮೊಮ್ಮಗ ಹೇಳ್ರಲ್ಲ ನೀವು, ಈಗ ಜಾತ್ರೆಗಿನೂ ಗಾಡಿ ತೊಗೊಂಡು ಆಡ ಅಂದ್ರೆ ಆಡ್ತಾನು, ರಿಮೋಟ್ ಮ್ಯಾಗಿಂದ ಬೇಕತ್ತೆ ಆತನ, ರಿಮೋಟ್ ಮೇಲಿಂದ ಬೇಕತ್ತೆ ಆತನ. ಎಲ್ಲ ಹಗರ್ ಕಾಲ, ಹಗರ್ ಕಾಲ ಬಂದತೆ. ಅದಕ್ಕೆ ಜ್ಞಾನವಂತರು ಎಷ್ಟು ಹೇಳಿದ್ರು ಯಾರು ಕೇಳ್ಕೋದಿಲ್ಲ. ಅವಾಗ ಅಜ್ಞಾನಿಗಳಲ್ಲಿ ಹೆಚ್ಚಾಗಿ ಬಿಡ್ತೈತಿ. ಅದಕ್ಕೆ ಇವೆಲ್ಲ ಆಟ ನಿಂತ್ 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 ಕಡಿಕ ಮುಂದ ವೇದ ಮೂರ್ತಿ ಬೋಧ ಬಬಲಾದಿ ಅಂದ್ರ ಬಬಲಾದೇವರ ಮಾತಿನ ಒಂದು ದಾರಿಯಲ್ಲಿ ಹೋದದ್ದೇ ಆದ್ರೆ ಮುಂದಿನ ದಿನಮಾನ ಸಹಿತ ನಿಮ್ಗ ಸಾಕ್ಷಾತ್ ಸದಾಶಿವಪ್ಪ ಒಂದು ದಾರಿಯನ್ನ ತೋರಿಸಿಕೊಡ್ತಾನ ಅಂತ ಹೇಳ್ತಾನ ಮುತ್ಯ. ಆತ ತನಬೇಡ್ರಿ, ಆಗಮನ ಮುಂದೈತಿ, ಮರ್ಯಾದರೆಚ್ಚರಿಕೆ, ತಂಪಾದ ಸುಳಿಗಾಳಿ ಲೋಕವು ಹುರಿದಿದ್ದ ಮರ್ಯಾದರೆಚ್ಚರಿಕೆ. ಆತ ತನ್ಬೇಡ್ರಿ, ಹುಷಾರಾಗಿರಂದ್ರೆ ಏನು? ಈಗ ಹೊರಗೆ ಹೋದ ಮನುಷ್ಯ ಇದೇ ರೀತಿ ಕಾನು ಅಂತಂದ್ರೆ ಅದ್ನೇನು ಹಾಕೋದ್ರಿ, ಜೀನ್ಸ್ ಪ್ಯಾಂಟ್ ಹಂಗೆ ಹಾಕೋತೀನಿ ನಾನು, ಹಾಕು. ಅದಕ್ಕೆ ನೀವೊಂದು ಒಳ್ಳೆಯ ಬೋಧನಾ ಮಾಡಕ್ ಹೋಗ. ಅಜ್ಞಾನಿಗಳ ಸಂತೆಯಲ್ಲಿ ಸುಜ್ಞಾನಿ ಒಂದು ಏನಾದ್ರೂ ಒಳ್ಳೆಯನ್ನ ಹೇಳಕ್ ಹೋದಂತಂದ್ರ ಅವನ ಮಾತು ಕೇಳೋದಿಲ್ಲ ಯಾರು. ಅವನ ಮಾತು ಕೇಳಾರ್ದಾಗ ಅಂಡ್ಲೆ ಏನ್ ಮಾಡ್ತಾರ? ಕತ್ತಿಗೆ ಬಾಸಿಂಗ್ ಕಟ್ಟ ಊರಾಗ ಮೆರವಣಿಗೆ ಮಾಡೋದೇನು, ಈ ಅಜ್ಞಾನಿಗಳ ಮುಂದೆ ಕೂತ್ ಮಾತಾಡೋದೇನು, ಎರಡೂ ಒಂದ ಅಂತ ಹೇಳಿ ನಮ್ಮ ಮತ್ತೆ ನೆನಪಡು. ಅದಕ್ಕ ನಾಲ್ಕು ಮಂದಿಗೆ ನಾವು ಒಳ್ಳೇದು ಬಯಸೋಣ, ಒಳ್ಳೇದನ್ನ ಮಾಡೋಣ. ಅದನ್ನ ಹೊರತು ಮತ್ತೆ ಬ್ಯಾರೆ ಏನ್ರೆ ಮಾಡಕ್ ಹೋದ್ರೆ ಏನೂ ಆಗೋದಿಲ್ಲ. ಹೇಳು ಕೇಳುವುದು ನಿಂತು ಹೋತನ್ನ, ಹೇಳು ಕೇಳುವುದು ನಿಂತು ಹೋತನ್ನ, ಈ ಕೊಳ್ಳ ಜನರಿಗೆ ವ್ಯಾಧಿ ಒದಗಿ ಬತ್ತನ್ನ. ಹಳ್ಳ ಹೊಳ್ಳಿ ಕೊಳ್ಳ ಬಾವಿ ಬತ್ತುವುದು, ಕೊಳ್ಳಿ ಉರಿ ಜಗಕ ಏಳುವುದು, ಏಳುಲ್ಲುಕವು ಗೂಳೆ ಕಟ್ಟುವ ಕಾಲ ಬಂತನ್ನ, ಕಾಳ ಕತ್ತಲ ಒದಗಿ ಬತ್ತನ್ನ ಅಂತ ಹೇಳ್ಯಾನ. ಈಗ ಮಳಿ ಬೆಳಿ ಇಲ್ಲಾರ್ದ ಎಲ್ಲಾರು ಊರ್ ಬಿಡಾಕತ್ತಾರ ಈಗ ಎಲ್ಲ ಕಡೆ. ಅವತಾರ ಮುಗ್ದ ಹೋತನ್ನ, 10 ಅವತಾರ ಮುಗ್ದ ಹೋತನ್ನ, ಈ ಸತ್ತ ಹೆಣಗಳು ಬೆತ್ತಲೆದ್ದು ಕುಣಿದೇಳವ ತಾವನ್ನ. ಸತ್ಯದ ನುಡಿಗಳು ಎಷ್ಟು ಹೇಳಲಿ ಕತ್ತೆಗೆ ಬಾಸಿಂಗ ಕಟ್ಟಿ ಮೆರೆಸಿದಂಗ ಅಂತ ಹೇಳ್ಯಾನ ಮತ್ತೆ. ಇದ್ರ ಅರ್ಥ ಏನು? ಕತ್ತೆಗೆ ಬಾಸಿಂಗ ಕಟ್ಟಿ ಮೆರೆಸಿದಂಗ ಅಂದ್ರೆ ಇದ್ರ ಅರ್ಥ ಏನು? 10 ಅವತಾರ ಅಂದ್ರೆ ಏನೀಗ ದಶಾವತಾರಗಳು ಮುಗಿದು ಹೋದು, ಹೌದಲ್ಲ? ಮುಗಿದು ಹೋದು. ಈ ಸತ್ತ ಹೆಣಗಳು ಬೆತ್ತಲೆದ್ದು ಕುಣಿದಾಡ್ತಾವಂತ. ಸತ್ತ ಹೆಣಗಳಂದ್ರೆ ಯಾವ? ಸತ್ತ ಹೆಣಗಳಂದ್ರೆ ಯಾವ? ಏ ದೆವ್ವ ಕುಂದಾಡ್ತತ್ರಿ, ಅದು ಕುಂದಾಡ್ತಿರ್ತೈತಿರ್ಲ, ಅದು ದೆವ್ವನ. ಈ ಸತ್ತ ಹೆಣಗಳಂದ್ರೆ ಯಾವ ಗೊತ್ತಾನೆ? ಬೆತ್ತಲಾಗಿ ಕುಣಿದಾಡ್ತಾವ ಅಂದ್ರ ಈ ಟಿವ್ಯಾಗದು ಅರ್ಧ ಮುರ್ಧ ಅರಿವಿ ಹಾಕೊಂಡ್ ಕುಂದಾಡ್ತಾವಲ್ಲ, ಇವ ಸತ್ತ ಹೆಣಗಳು. ಇವ ಸತ್ತ ಹೆಣಗಳು. ಸತ್ತ ಹೆಣಕ್ಕೆ ಒಂದ್ ಸ್ವಲ್ಪ ಏನ್ರೆ ಒಂದ್ ಸ್ವಲ್ಪ ವ್ಯಾಲ್ಯೂ ಶೃಂಗಾರ ಮಾಡಿರ್ತಾರೆ, ಇದಕ್ಕೇನು ಶೃಂಗಾರ ಇರೋದಿಲ್ಲ, ಇದು ಎಲ್ಲ ತಕೊಂಡ ಕುಂದಾಡ್ತಿರ್ತದೆ. ಇದ ಸತ್ಯನ. ಸತ್ತ ಹೆಣಗಳು ಬೆತ್ತಲಾಗಿ ಕುಣಿದಾಡ ಬರ್ಸುವಂತ ಮಕ್ಕಳಾಗಿ ಯಾರು ಆಗ್ಬೇಡ್ರಿ, ಕಣ್ಣೀರು ಒರೆಸುವಂತ ಮಕ್ಕಳಾಗ್ರಿ ಅಂತ ಹೇಳ್ತಾನೆ ನಾನು. ಯಾಕಂತಂದ್ರ ಅವ್ರು ನಮ್ಮನ್ನ ಸಾಕಿರ್ತಾರಂದ್ರ ಅವ್ರಿಗೊಂದು ಏನಾದ್ರು ಉಡುಗೊರೆ ಕೊಡಬೇಕು. ನೀ ಏನ್ ನಿಮ್ ತಂದೆ ತಾಯಿಗಳಿಗೆ ನಾ ದೊಡ್ಡ ಬಹುಮಾನ ಅವ್ರ ಕೈಯಾಗ ತಂದು ಕೊಟ್ರ ಅವ್ರು ಖುಷಿ ಆಕಾರ ಅನ್ನೋದು ನೀ ಭಾವನೆ ನಿನ್ನಲ್ಲಿ ಐತಲ್ಲ, ಇರ್ಲಿ ಒಪ್ಕೊಳ್ಳೋಣ. ನಿನಗೆ ದೊಡ್ಡ ಬಹುಮಾನ ಯಾವ್ದಪ್ಪ ಅಂತಂದ್ರ ತಂದೆ ತಾಯಿಗಳನ್ನ ಯಾವತ್ತು ನೀನು ನಕ್ಕೋತ ಇರೋಂಗ್ ನೋಡಿದಲ್ಲ, ಅದ ದೊಡ್ಡ ಬಹುಮಾನ ಅವ್ರಿಗೆ. ಅದಕ್ಕೆ ಹೆಚ್ಚಿಂದ ಏನಿಲ್ಲ ಇದ್ರೊಳಗ, ಅದಕ್ಕೆ ಹೆಚ್ಚಿಂದ ಏನಿಲ್ಲ. ಅದಕ್ಕ ಇಂಥ ದಿನಮಾನಗಳು ಬರ್ತಾವ. ಇನ್ನು ಮುಂದ ಯಾರಿಗಾದ್ರೂ ಗೊತ್ತಿತ್ತನ ದುಡ್ಡಿಗೆ ಮಗಿ ನೀರ್ ತಗೋತಿರೋ ಮಕ್ಕಳ್ರೆ ಅಂತ ಹೇಳಿದ. ದುಡ್ಡಿಗೆ ಮಗಿ ಅಂದ್ರೆ ಏನು? ಈಗ 5 ರೂಪಾಯಿ ಹಾಕಂಡ್ರೆ ಫಿಲ್ಟರ್ ನೀರು ತುಂಬ ಹೊಕ್ಕಿರಲ್ಲ ಹೊತ್ಕೊಂಡ, ಇದ ದುಡ್ಡಿಗೆ ಮಗಿ ನೀರು. ತಲಿ ಮ್ಯಾಲಿ ಬೆಂಕಿ ಬೂತದೋ ಮಕ್ಕಳ್ರೆ ಅಂತ ಹೇಳಿದ. ಲೈಟ್ ಬತ್ತಿಲ್ಲ, ಲೈಟ್ ಬತ್ತಿಲ್ಲ, ಕೂತು ಕೂತರೆ ಬೆಂಕಿ ಹತ್ತತೋ ಮಕ್ಕಳ್ರೆ ಅಂತ ಹೇಳಿದ. ಅಲ್ಲಿ ಬಾಂಬ್ ಬಿಟ್ಟು ಇಲ್ಲಿ ಮೊಬೈಲ್ ಹೊಡೆದ್ರೆ ಹೊಕ್ಕತ್ತಿಲ್ಲ ಅಂತಾರ. ಅದನ್ನೆಲ್ಲ ಯಾರ್ಯಾರು ಮಾಡುವಲ್ರು. ಏನಲ್ಲ, ನಡೆ ನುಡಿಗಳು ಕೆಡ್ತಾವನ್ನ ಅಂತ ಹೇಳ್ಯಾನ. ನಡೆ ನುಡಿಗಳು ಕೆಟ್ಟ ಬಿಡ್ತಾವ. ಯಾಕಾಗತೈತಿ ಇದೆಲ್ಲ? ಒಂದು ಈಗಿನ ಯುವಕರಿಗೆ ಹೇಳ್ತೀನಿ ನಾನು, ಎಲ್ಲರೇ ಸದಾಶಿವಪ್ಪ ತಗೋತಾನ ಅಂತೇಳಿ ನೀವ್ ಯಾರು ತಗೊಳಕ್ ಹೋಗ್ಬೇಡ್ರಿ, ನೀವು ತಗೊಳಕ್ ಹೋಗ್ಬೇಡ್ರಿ. ಅವರು ಕೃಷ್ಣಾ ನದಿಯನ್ನೇ ತೀರ್ಥ ಕ್ಷೇತ್ರವ ಮಾಡ್ಯಾರ, ಅವರು ತೀರ್ಥ ಕ್ಷೇತ್ರವ ಮಾಡ್ಯಾರ. ಆದ್ರೆ ನಮಗೀಗ ಆಗೋದಿಲ್ಲ, ನಾ ನಮ್ಮ ಚಡ್ಡಕ್ಕೋಸ್ಕರ ಕುಡಿದಾಕತಿ. ನೀವು ಏನ್ರ ಪವಾಡ ಮಾಡ್ರಿ ನೋಡೋಣ ಒಂದು, ನೀವು ಏನ್ರ ಪವಾಡ ಮಾಡ್ರಿ ನೋಡೋಣ, ಅವಾಗ ತಗೋರಿ ನೋಡು ಸಾರ್ಥಕ ಆಕತಿ. ಅವರು ಹಾಲಿದ್ದದನ್ನ ತೀರ್ಥ ಮಾಡ್ಯಾರ, ತೀರ್ಥ ಇದ್ದದನ್ನ ಹಾಲು ಮಾಡ್ಯಾರ ಅವರು. ಅಂತ ಮಹಾನ್ ಶಕ್ತಿ ಪುರುಷರು ಅವ್ರು ಮಾಡ್ತಾರ, ನಾವು ಮಾಡಕ್ ಆಗೋದಿಲ್ರಿ. ಮೂರ್ ಲೋಕದ ಗಂಡ ಅನ್ಸ್ಕೊಂಡಾರ ಅವರು. ಅಂತ ದಿನಮಾನಗಳೊಳಗ ನಾವು ನೀವೆಲ್ಲ ಇವತ್ತ ಎಲ್ಲೆಂದರಲ್ಲಿ ಮದ್ಯವನ್ನ ತಗೋದು ಇಲ್ಲ.
ಈಗೇನು ದಾನ ಧರ್ಮ ಎಷ್ಟು ಮಾಡ್ಕೋತ ಹೋಗ್ತೀರಿ? ಇವತ್ತಿಂದ ಹೇಳ್ತೀನಿ, ಈ ಜಾಗದಾಗ ನಿಂತು ಹೇಳ್ತೀನಿ, ದಾನ ಧರ್ಮ ಪರೋಪಕಾರ ಎಷ್ಟು ಮಾಡ್ಕೋತ ಹೋಗ್ತೀರಿ ಅಷ್ಟು ಮಳೆ ಬೆಳೆ ಸಮೃದ್ಧಿ ಆಗಿ ಹೋಗ್ತದೆ. ಅದನ್ನು ಹೊರತುಪಡಿಸಿ ಎಲ್ಲವನ್ನ ಇಟ್ಕೊಂಡು ಹಂಗ ಇಟ್ಕೊಂಡು ಕೂತೆ ಅಂತಂದ್ರೆ ಏನು ಮಾಡೋಕ್ಕಾಗೋದಿಲ್ಲ. ಯಾವುದರ ಒಂದು ರೋಗ ಬತ್ತಂದ್ರೆ ಆರೋಗ್ಯ ಇದ್ರೆ ಭಾಗ್ಯ ಅಲ್ಲ, ಆರೋಗ್ಯ.